ಅವಧಿ ಪೂರ್ವ ಹಾಗೂ ಕಡಿಮೆ ತೂಕದ ಮಗುವೊಂದು ಅನ್ನನಾಳ, ಕರಳು ಮತ್ತು ಗುದದ್ವಾರವೇ ಇಲ್ಲದೆ ಜನಿಸಿತ್ತು. ಮಗುವಿನ ಸ್ಥಿತಿ ಕಂಡ ದಂಪತಿ ಆ ಮಗುವೇ ಬೇಡ, ಅದು ಉಳಿದ್ರೂ ಜೀವದಿಂದ ಇರೋದಿಲ್ಲ ಎಂದು ಕೈ ಚೆಲ್ಲಿದ ದಂಪತಿಗಳ ಪಾಲಿಗೆ ಅದೇ ಮುದ್ದಾದ ಮಗುವನ್ನ ಮಡಿಲು ಸೇರುವಂತೆ ಮಾಡಿದ ಆ ಆಸ್ಪತ್ರೆಯ ವೈದ್ಯರ ತಂಡ ಯಶಸ್ವಿಯಾಗಿದೆ. ಭೂಲೋಕಕ್ಕೆ ಕಾಲಿಟ್ಟ ಎರಡು ಗಂಟೆಗಳಲ್ಲಿ ಉಸಿರು ಬಿಡುವ ಹಂತದಲ್ಲಿದ್ದ ನವಜಾತ ಶಿಶುವಿಗೆ ಸತತ ಎಂಟು ಗಂಟೆಗಳ ನಿರಂತರ ಶಸ್ತ್ರಚಿಕಿತ್ಸೆಯಿಂದ ಮರುಜೀವ ನೀಡಿದ ಆ ವೈದ್ಯರು ಯಾರು, ಯಾವ ಆಸ್ಪತ್ರೆ ಅಂತೀರಾ? ಈ ವರದಿ ನೋಡಿ. ವೈದ್ಯೋ ನಾರಾಯಣ ಹರಿ ಅಂದ್ರೆ ವೈದ್ಯರು ದೇವರಿಗೆ ಸಮಾನ ಎಂದು ಕರೆಯುತ್ತಾರೆ. ಅಂತಹ ದೇವರುಗಳಿಗೆ ಸವಾಲಾಗಿ ಒಂದು ಮಗು ಹುಟ್ಟಿತ್ತು. ಅವಧಿ ಪೂರ್ವ ಹಾಗೂ ತೂಕವು ಅತೀ ಕಡಿಮೆ ಗಾತ್ರದಲ್ಲಿ ಜನಿಸಿದ ಮಗುವಿಗೆ ಅನ್ನನಾಳ, ಕರಳು ಸಂಪರ್ಕ ಮತ್ತು ಗುದದ್ವಾರವೇ ಇರಲಿಲ್ಲ. ಇದನ್ನ ಗಮನಿಸಿದ ವೈದ್ಯರು ಒಂದು ನಿಮಿಷ ಶಾಕ್ ಆಗಿದ್ರು. ಎರಡು ಗಂಟೆಗಳ ಒಳಗೆ ತೀರ್ಮಾನ ತೆಗೆದುಕೊಂಡು ಎಂಟು ಗಂಟೆಗಳ ಕಾಲ ನಿರಂತರವಾಗಿ ಶಸ್ತ್ರಚಿಕಿತ್ಸೆ ನಡೆಸಿದ ಪರಿಣಾಮ ಮಗುವಿಗೆ ಮರುಜೀವ ನೀಡಿ ಇತಿಹಾಸ ಸೃಷ್ಟಿಸಿದ ಘಟನೆ Chikkaballapur ಜಿಲ್ಲಾ ಕೇಂದ್ರ ಜೀವನ ಆಸ್ಪತ್ರೆಯಲ್ಲಿ ನಡೆದಿದೆ. ಜಿಲ್ಲೆಯ ಗುಡಿಬಂಡೆ ತಾಲೂಕು ನಾರಾಯಣಸ್ವಾಮಿ ಹಾಗೂ ನವ್ಯಶ್ರೀ ದಂಪತಿಗೆ ಸೇರಿದ ಹೆಣ್ಣು ಮಗು ಇದಾಗಿದ್ದು, ಕಳೆದ ಜನವರಿ ತಿಂಗಳಲ್ಲಿ ಜೀವನ ಆಸ್ಪತ್ರೆಯಲ್ಲಿ ಜನಿಸಿದ ಮಗುವಿಗೆ ಈ ಗಂಭೀರ ಸಮಸ್ಯೆ ಕಾಣಿಸಿಕೊಂಡಿತ್ತು. ಆ ಮಗು ಉಳಿಯುವುದು ಸಾಧ್ಯವಿರಲಿಲ್ಲ. ಆ ಮಾತನ್ನ ಕೇಳಿದ ದಂಪತಿಗಳು ಸ್ಥಳದಲ್ಲಿಯೇ ಕುಸಿದು ಹೋಗಿದ್ರು. ಕೂಡಲೇ ಆಪರೇಷನ್ ಮಾಡಿದ್ರೆ ಮಾತ್ರ ಮಗು ಜೀವ ಉಳಿಯುತ್ತೆ ಎಂದು ದಂಪತಿಗಳನ್ನ ಕೂರಿಸಿಕೊಂಡು ಚರ್ಚೆ ಮಾಡಿ ವೈದ್ಯರ ತಂಡ ಶಸ್ತ್ರಚಿಕಿತ್ಸೆಗೆ ಒಪ್ಪಿಸಿದ್ರು. ಅವರು ಒಪ್ಪಿಕೊಳ್ಳಲಿಲ್ಲ. ಅದು ಉಳಿದರೂ ಮುಂದೆ ಸಮಸ್ಯೆಗಳು ಎದುರಾಗುತ್ತಲೇ ಇರುತ್ತೆ ಎಂದು ಅನುಮಾನ ವ್ಯಕ್ತಪಡಿಸಿದ್ರು. ಕೊನೆಗೆ ಒಪ್ಪಿಗೆ ನೀಡಿದ್ರು. ಕೂಡಲೇ ಆಕ್ಟಿವ್ ಆದ doctor Seshadri, doctor Amrit, doctor Shivakumar ಹಾಗೂ ಡಾಕ್ಟರ್ ಶ್ರೀಕಾಂತ್ ರೆಡ್ಡಿ ತಂಡಕ್ಕೆ ಡಾಕ್ಟರ್ I S Rao ಮತ್ತು ಡಾಕ್ಟರ್ ರಾಜಲಕ್ಷ್ಮಿಯವರ ನಿರಂತರ ಬೆಂಬಲದಿಂದ ಸತತ ಎಂಟು ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆ ನಡೆಸಿ ಆಪರೇಷನ್ ಸಕ್ಸಸ್ ಮಾಡಿದ್ದರು. ಒಂದು ತಿಂಗಳ ಕಾಲ ಅಬ್ಸರ್ವೇಷನ್ನಲ್ಲಿ ಇಟ್ಟಿದ್ದ ಆ ಮಗು ಈಗ ಮಾಮೂಲಿ ಮಗುವಿನಂತೆ ದೈನಂದಿನ ಚಟುವಟಿಕೆಗಳಿಂದ ಆರೋಗ್ಯ ಸುಧಾರಿಸಿಕೊಂಡಿದೆ.
ಗರ್ಭಿಣಿ ಹೆರಿಗೆ ನೋವು ಅಂತ ನಮ್ಮ ಆಸ್ಪತ್ರೆಗೆ ಬಂದಾಗ ಹೈಡ್ರಾಮ್ನಿಯಸ್ಸು ಅಂದರೆ ಹೊಟ್ಟೆಯಲ್ಲಿ ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ ಆಯಿತು. ಹೆರಿಗೆ ನೋವು ಶುರುವಾಗಿ ಕೆಲವೇ ಗಂಟೆಗಳಲ್ಲಿ ಆಕೆಗೆ ಹೆರಿಗೆ ಆಯಿತು. ಮಗು ಕೇವಲ one point five K Gs ಇತ್ತು. ಮಗುವಿನಲ್ಲಿ ಮಲ್ಟಿಪಲ್ ಅನಾಮಲೀಸ್ ಇತ್ತು. ಅಂದರೆ ಒಂದು ಟ್ರೇಕಿಯೋಇಸೋಫೇಜಿಯಲ್ ಫಿಸ್ಟುಲಾ ಅಂತ ನಾವು ಹೇಳ್ತೀವಿ. ಅಂದರೆ ಅನ್ನನಾಳ ಮತ್ತು ಶ್ವಾಸನಾಳದ ಎರಡರ ಮಧ್ಯೆ ಒಂದು ಕನೆಕ್ಷನ್ ಇರುವಂಥದ್ದು. ಮತ್ತು ಇಂಟೆಸ್ಟೈನಲ್ಲಿ ಅಂದರೆ ಸಣ್ಣ ಕರುಳಿನಲ್ಲಿ ಅಟ್ರೆಸಿಯಾ ಅಂದರೆ ಅದು ಓಪನ್ನೇ ಆಗಿರೋದಿಲ್ಲ, ಆ ಥರ ಎರಡು ಮೂರು ಕಡೆ ಇತ್ತು. ಮತ್ತು ಗುದದ್ವಾರ ಸಂಪೂರ್ಣ ಕ್ಲೋಸ್ ಆಗಿತ್ತು. ಅಂದರೆ ಮಲ್ಟಿಪಲ್ ಜಿ I tract ಮತ್ತು ರೆಸ್ಪಿರೇಟರಿ ಟ್ರ್ಯಾಕ್ಟ್ನ ಅನಾಮಲೀಸ್ ಇತ್ತು. ಮಗು ತೂಕ ಕೇವಲ one point five K Gs ಇತ್ತು. ನಾವು ಮಗುವನ್ನು I C ಯುಲ್ಲಿ ಇಟ್ಕೊಂಡು ಟ್ರೀಟ್ಮೆಂಟ್ ಮಾಡ್ತಾಯಿತ್ತು. ಈಗ ಮಗು ಬದುಕುಳಿಬೇಕಾದ್ರೆ ಒಂದು ನಾರ್ಮಲ್ ಒಬ್ಬ ಮನುಷ್ಯನಾಗಿ ಆತ ಒಂದು ಜೀವನವನ್ನು ಸಾಗಿಸ್ಬೇಕಾದ್ರೆ ಮಗುವಿಗೆ ತಕ್ಷಣವೇ ಮೇಜರ್ ಸರ್ಜರಿ ಅವಶ್ಯಕತೆ ಇತ್ತು.
ನಮ್ಮ ಇವರು ಹಸ್ಬೆಂಡ್ ಆ್ಯಂಡ್ ವೈಫ್ ಇಂಜಿನಿಯರಿಂಗ್ ಆದವರು ಕಪಲ್ಲು. ಅವ್ರ ಹತ್ರ ನಾವು ಮಾತಾಡಿ ಅವ್ರನ್ನ ಒಪ್ಪಿಸಿ, ಅವರು ಸಹ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಸರ್ಜರಿಗೆ ಒಪ್ಪಿ ಕೆಲವೇ ದಿವಸಗಳಲ್ಲಿ ನಾವು ಇದಕ್ಕೆ ಸಂಬಂಧಪಟ್ಟಂಥ ಒಂದು ಮೇಜರ್ ಸರ್ಜರಿನ ನಮ್ಮ ಆಸ್ಪತ್ರೆಯಲ್ಲಿ ಕೈಗೊಂಡ್ವಿ.
ಇನ್ನು ನಮ್ಮ ಮಗು ನಮ್ಮದಲ್ಲ, ಅದನ್ನ ಉಳಿಸಿಕೊಳ್ಳಲು ಸಾಧ್ಯವೇ ಇಲ್ಲ ಎನ್ನುವ ತೀರ್ಮಾನಕ್ಕೆ ಬಂದಿದ್ದ ನಮಗೆ ಧೈರ್ಯ ತುಂಬಿ ಶಸ್ತ್ರಚಿಕಿತ್ಸೆ ನಡೆಸಿ ಹದಿನೈದು ದಿನಗಳ ಕಾಲ ಮಗುವಿನ ಮುಖವೇ ತೋರಿಸದೆ ಜೀವನ್ ಆಸ್ಪತ್ರೆ ವೈದ್ಯರ ತಂಡದ ಜೊತೆಗೆ ಇಲ್ಲಿನ ಶುಶ್ರೂಷಕಿಯರಿಗೆ ನಾವು ಅಭಾರಿಯಾಗಿದ್ದೇವೆ. ಇವರೆಲ್ಲರ ಸತತ ಪ್ರಯತ್ನದಿಂದ ನಮ್ಮ ಪ್ರೀತಿಯ ಮಗು ನಮಗೆ ದಕ್ಕಿದೆ. ಮತ್ತೊಮ್ಮೆ ಜೀವನ್ ಆಸ್ಪತ್ರೆ ವೈದ್ಯರಿಗೆ ಧನ್ಯವಾದಗಳು ತಿಳಿಸುತ್ತೇವೆ ಎಂದು ತಾಯಿ ನವ್ಯಶ್ರೀ ಸಂತಸ ವ್ಯಕ್ತಪಡಿಸಿದ್ದಾರೆ.
Delivery premature baby sir, eight eight ಮಂತ್ಸಲ್ಲೇ delivery ಆಗಿಬಿಟ್ಟ. ಅವರು ಅವಾಗ ಬದುಕೋದೇ ಕಷ್ಟ ಅಂದರು. ಒನ್ ಡೇ ಕೂಡ ಅವ್ನು ಸರ್ವೈವ್ ಆಗಿಲ್ಲ. ಬಟ್ ಒಂದು ಟ್ರೈ ಮಾಡೋಣ, ಮತ್ತು ಲೈಫ್ ಲಾಂಗ್ ರಿಗ್ರೆಟ್ ಆಗಬಾರ್ದಲ್ಲ, ಅಯ್ಯೋ ಬದ್ ಅವಾಗ ಏನಾರು ಟ್ರೈ ಮಾಡಿದರೆ ಬದುಕ್ಬೋದು ಅಂತ ರೆಡ್ಡಿ ಸರು, ಸಾಯಿರಾಮ್ ಸರು ಮತ್ತು ನಾಗರಾಜ್ ಸರ್ ಇವರೆಲ್ಲ, ರಾವ್ ಸರ್ ಎಲ್ಲ ಟ್ರೈ ಮಾಡಿಸಿದ್ರು. ಬಟ್ ಫಿಫ್ಟೀನ್ ಡೇಸ್ ಆಮೇಲೂ ಇವ್ನು ತುಂಬ ಸಫರ್ ಆದ ಸರ್. ರಿಕವರಿ ಆಗೋದು ಸ್ಲೋ ಅಂತ ಹೇಳಿದ್ರು. ಬಟ್ ಇವಾಗ ಚೆನ್ನಾಗಾಗಿದ್ದಾನೆ. ಆಪ್ರೇಷನ್ ಎಲ್ಲ ಸಕ್ಸಸ್ ಆಗಿದೆ. ಇವಾಗ ಸ್ವಲ್ಪ ಅದೇ ವೆಯ್ಟ್ ಗೇನ್ ಆಗೋಕ್ಕೆ ಇದು ತೊಗೊತಿದ್ದಾನೆ ಸರ್.
ಸೊ ಫೈನಲ್ಗೆ ಅವ್ರು ಬಂದು ಒಂದು ಸ್ಟೇಜ್ಗೆ ಫಿಫ್ಟೀನ್ ಡೇಸ್ ಆದಮೇಲೆ ಇವಾಗ ನಿಮ್ಮ baby ninety to hundred percent full safe ಆಗಿದೆ ಬೇಬಿ. ಸೊ ಸ್ವಲ್ಪ ಇನ್ಫೆಕ್ಷನ್ ಇದೆ ಅಷ್ಟೇ, ಬೇಬಿ ಫುಲ್ ರಿಕವರ್ ಆಗ್ತದೆ ಅಂತ ಹೇಳಿದ್ರು. ಅವಾಗ ನಮಗೂ ಸಂತೋಷ ಆಯಿತು. ಅವ್ರು ತುಂಬ ಎಫರ್ಟ್ ಹಾಕಿದ್ದಾರೆ. ಫಿಫ್ಟೀನ್ ಡೇಸ್ ರಜೆ ಆದಮೇಲೆ ಅವರೇ ಫುಲ್ ಎನ್ I C ಅಲ್ಲಿ ನಾವು ಹತ್ರ ಹೋಗಂಗಿರ್ಲಿಲ್ಲ, ಆಚೆ ಬೇಬಿಗೆ ಮಿಲ್ಕ್ ಏನು ಕೊಡೋಂಗಿರ್ಲಿಲ್ಲ, ಎಲ್ಲ ಅವರೇ ನೋಡ್ಕೊಂಡು ಸ್ಟಾಫ್ ಎಲ್ಲ. ಸೊ ರೆಗ್ಯುಲರ್ ಚೆಕಪ್ಸ್ ಎಲ್ಲ ಅವರೇ ನೋಡ್ಕೊತಾ ಇದ್ರು ಸರ್.
ಇಡೀ ಜಿಲ್ಲೆಯಲ್ಲೇ ಇದೊಂದು ಮೊದಲ ಪ್ರಯತ್ನ ನಡೆಸಿ ಇಡೀ ವೈದ್ಯ ಲೋಕಕ್ಕೆ ಸವಾಲಾಗಿದ್ದ ಮಗುವಿನ ಪ್ರಾಣಕ್ಕೆ ಮರುಜೀವ ನೀಡಿ ಇತಿಹಾಸ ಸೃಷ್ಟಿಸಿದ್ದು, Chikkaballapur ಜಿಲ್ಲಾ ಕೇಂದ್ರದಲ್ಲೂ ಇಂತಹ ಕ್ರಿಟಿಕಲ್ ಘಟನೆಯೊಂದನ್ನು ಸವಾಲಾಗಿ ಸ್ವೀಕರಿಸಿ ಯಶಸ್ವಿಗೊಳಿಸಿದ ಜೀವನ್ ಆಸ್ಪತ್ರೆ ಸಾಧನೆಗೆ ಸೈ ಎನ್ನಲೇಬೇಕು ಅಲ್ವೇ? ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ K S Narayanaswamy, E news TV, Chikkaballapur.